Hello friends, welcome to Global Online Kannada. Friends, ಎಲ್ಲ ವಿದ್ಯಾರ್ಥಿಗಳಿಗೆ Global Online Kannada ವತಿಯಿಂದ 76ನೇ ರಿಪಬ್ಲಿಕ್ ಡೇನ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ happy Republic Day from Global Online Kannada team. So ಅದೇ ರೀತಿಯಾಗಿ ಈ ಒಂದು ರಿಪಬ್ಲಿಕ್ ಡೇ ಸಲುವಾಗಿ ನಾವು ಸ್ಪೆಷಲ್ ಆಫರನ್ನು ತಂದಿದ್ದೀವಿ. ಸೊ ನೀವೇನಾದರೂ UGC NET ಮತ್ತು KSET paper 1 teaching and research aptitude ಸಲುವಾಗಿ ಪ್ರಿಪ್ರೇಷನನ್ನು ಮಾಡ್ತಾ ಇದ್ರೆ, ಈ ಒಂದು Global Online Kannada ವತಿಯಿಂದ ನಾವು teaching and research aptitude paper 1 ಸಲುವಾಗಿ ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ, ಜೊತೆಗೆ ಕಾಂಪ್ರಿಹೆನ್ಸಿವ್ ನೋಟ್ಸನ್ನು ಕೊಡ್ತೀವಿ ಮತ್ತು 5000+ MCQ PDF ಅನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಸಿಗ್ತಾ ಇದೆ. ಸೊ ನೀವು ಏನಾದರೂ ಒಂದು ಕೋರ್ಸನ್ನು ಜಾಯ್ನ್ ಆಗಿದ್ದೆ ಅದರಲ್ಲಿ ಪೇಪರ್ 1ನಲ್ಲಿ ಸುಮಾರು 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡು ನೀವು KSET qualify ಆಗೇ ಆಗ್ತೀರಾ. ಸೊ ಅದಕ್ಕೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು 2025ನಲ್ಲಿ KSET ಎಕ್ಸಾಮಿನೇಷನನ್ನು ಅಟೆಂಡ್ ಆಗೋದಿರಿ, ಸೊ ಅವರೆಲ್ಲರಿಗೂ ಕೂಡ ಈ ಒಂದು ಕೋರ್ಸ್ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಅದೇ ರೀತಿ ಈ ಒಂದು ಕೋರ್ಸ್ನ ಫೀಸ್ ಬಂದುಬಿಟ್ಟು ಸ್ಪೆಷಲ್ ಪ್ರೈಸ್ನಲ್ಲಿ 2100ನಲ್ಲಿ ಒಂದು ಕೋರ್ಸನ್ನು ನೀಡ್ತಾ ಇದ್ದೀವಿ. ಆದರೆ ನಾವು ಇವತ್ತು ರಿಪಬ್ಲಿಕ್ ಡೇ ಸಲುವಾಗಿ ಸ್ಪೆಷಲ್ ಡಿಸ್ಕೌಂಟನ್ನು ಕೂಡ ನಾವು ಈ ಒಂದು ಕೋರ್ಸ್ ಮೇಲೆ ಕೊಡ್ತಾ ಇದ್ದೀವಿ. ಕೇವಲ ಈ ಒಂದು ಮತ್ತೆ ನೀವು ಸ್ಪೆಷಲ್ ಡಿಸ್ಕೌಂಟನ್ನು ಪಡೆಯಲು ನಮಗೆ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಈ ಕೋರ್ಸ್ನ ಪ್ರಯೋಜನವನ್ನು ಪಡೆದುಕೊಳ್ಬೋದು. ಸೊ ನೀವೇನಾದರೂ ಇವತ್ತೇ ಜಾಯ್ನ್ ಆಗಿದ್ದಲ್ಲಿ 2100ನಲ್ಲಿ ನಾವು ಮತ್ತೆ ನಿಮಗೆ 10 to 30% ಡಿಸ್ಕೌಂಟನ್ನು ಕೊಡಲಿದ್ದೇವೆ. ಸೊ ಈ ಡಿಸ್ಕೌಂಟನ್ನು ಇವತ್ತು ರಿಪಬ್ಲಿಕ್ ಡೇ ನಾಳೆ ತನಕ ಮಾತ್ರ ವ್ಯಾಲಿಡ್ ಇರುತ್ತೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯ್ನ್ ಆಗೋದಿದ್ದೀರಾ, ಸೊ ನೀವು ಇವತ್ತೇ ಜಾಯ್ನ್ ಆದರೆ ನಿಮಗೆ 2100ನಲ್ಲಿ ಇನ್ನೂ 10 to 30% discount ಸಿಗ್ತಾ ಇದೆ. ಸೊ ಅದೇ ರೀತಿ ಆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಆಗಿ ಸ್ಟೋರ್ ಅಂತ ಇರುತ್ತೆ, KSET paper 1 ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಅದೇ ರೀತಿ ಪೇಪರ್ 2 UGC NET ಮತ್ತು KSETಗೆ ಸಂಬಂಧಪಟ್ಟಂತೆ ಪೇಪರ್ 2 ಇಲ್ಲಿ ಕೊಟ್ಟಿರೋ ಎಲ್ಲ ಸಬ್ಜೆಕ್ಟ್ಗಳ ಮೇಲೆ ನಾವು ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಸೊ ನೀವು ಪಡೆದುಕೊಳ್ಳಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಇದನ್ನು ಪಡೆದುಕೊಳ್ಳಬಹುದು. ಸೊ ಅದೇ ರೀತಿ ಇಲ್ಲಿಯೂ ಕೂಡ ನಾವು ರಿಪಬ್ಲಿಕ್ ಡೇ ಸಲುವಾಗಿ ಸ್ಪೆಷಲ್ ಡಿಸ್ಕೌಂಟನ್ನು ನೀಡ್ತಾ ಇದ್ದೀವಿ. ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಡಿಸ್ಕೌಂಟ್ಗಳನ್ನು ಪಡೆದುಕೊಳ್ಳಬಹುದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಸೇರ್ಕೊಳ್ಬೋದು. Once again, I wish happy Republic Day to all the audience. Thank you.